ಫ್ರೆಂಡ್ಸ್, ನಮ್ಮ ಸ್ನೇಹ ಸಾಗರ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇಂದು ನಾವು ಭೂಗೋಳಶಾಸ್ತ್ರದ ಬಗ್ಗೆ ಅಧ್ಯಯನವನ್ನು ಮಾಡೋಣ. ಭೂಗೋಳಶಾಸ್ತ್ರದಲ್ಲಿ ಬರ್ತಕ್ಕಂಥ ಪ್ರಶ್ನೆಗಳು ಹೇಗಿರ್ತವೆ, ಅವುಗಳ ಸಂಪೂರ್ಣವಾದ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಇದ್ದೀನಿ. ತಾವಿನ್ನೂ ನಮ್ಮ ಸ್ನೇಹ ಸಾಗರ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿ ಕಾಣ್ತಕ್ಕಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಮುಂದೆ ಬರ್ತಕ್ಕಂಥ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಕಾಯ್ತಾ ಇರಿ. ಹಾಗಾದರೆ ಇಂದಿನ ಈ ಪ್ರಶ್ನೆಗಳ ಚರ್ಚೆ ಮಾಡೋಣ. ತಾವು ಪೆನ್ನು ಪೇಪರ್ ಜೊತೆಗೆ ಸಿದ್ಧವಾಗಿರಿ. ಪ್ರತಿಯೊಂದು ಪ್ರಶ್ನೆಯನ್ನು ಓದಿ ಹಾಗೂ ಆಪ್ಷನನ್ನು ಓದಿ ನಿಮ್ಮ ಸರಿಯಾದ ಉತ್ತರವನ್ನು ಗೆಸ್ ಮಾಡಿ. ನೀವು ಸರಿಯಾದ ಉತ್ತರ, ನನ್ನ ಹೇಳಿದಂಥ ಉತ್ತರ ಸರಿಯಾಗಿದ್ದರೆ ಒಂದು ಅಂಕವನ್ನು ಹಾಕ್ಕೊಳ್ತಾ ಹೋಗಿ. ಒಟ್ಟಾರೆ ಪ್ರಶ್ನೆಗಳಿಗೆ ತಾವು ತೆಗೆದುಕೊಂಡ ಅಂಕಗಳ ಬಗ್ಗೆ ಟ್ಯಾಲಿ ಮಾಡಿ ಕಮೆಂಟ್ಸ್ ಬಾಕ್ಸ್ನಲ್ಲಿ ತಮ್ಮ ಕಮೆಂಟ್ಸನ್ನು ಹಾಕೋದನ್ನು ಮರಿಬೇಡಿ. ಬನ್ನಿ ಸ್ನೇಹಿತರೆ, ಹಾಗಾದರೆ ಮೊದಲನೇ ಪ್ರಶ್ನೆಯನ್ನು ಚರ್ಚೆ ಮಾಡೋಣ. ಪೈರೀಸ್ಗಳ ನಾಡು ಎಂದು ಕರೆಯಲ್ಪಡುವ ಖಂಡ ಯಾವುದು? ಆಪ್ಷನ್ ಎ ಯುರೋಪ್, ಬಿ ದಕ್ಷಿಣ ಅಮೆರಿಕ, ಸಿ ಉತ್ತರ ಅಮೆರಿಕ, ಡಿ ದಕ್ಷಿಣ ಆಫ್ರಿಕಾ. ಸರಿಯಾದ ಉತ್ತರವನ್ನು ಗೆಸ್ ಮಾಡಿ. ಪೈರೀಸ್ಗಳ ನಾಡು ಎಂದು ಕರೆಯಲ್ಪಡುವ ಖಂಡ ಯಾವುದು? ಈ ಪೈರೀಸ್ ಅಂತಕ್ಕಂಥದ್ದು ಹುಲ್ಲುಗಾವಲ ಪ್ರದೇಶ. ಇಲ್ಲಿ ಅತಿಯಾದ ಹುಲ್ಲುಗಾವಲ ಪ್ರದೇಶ ಬೆಳೆಯುವುದರಿಂದ ಇಲ್ಲಿ ಈ ಖಂಡವನ್ನು ಪೈರೀಸ್ಗಳ ನಾಡು ಎಂದು ಕರೆಯುತ್ತಾರೆ. ಹಾಗಾದರೆ ಯಾವುದು ಸರಿಯಾದ ಉತ್ತರವನ್ನು ಗೆಸ್ ಮಾಡಿ. ಸರಿಯಾದ ಉತ್ತರ ಉತ್ತರ ಅಮೇರಿಕಾ. ಉತ್ತರ ಅಮೇರಿಕ ಪೈರೀಸ್ಗಳ ನಾಡು ಅಂತಾರೆ. ಇಲ್ಲಿ ಅತಿಯಾದ ಹೆಚ್ಚು ಹುಲ್ಲುಗಾವಲು ಬೆಳೆಯುವಂಥ ಪ್ರದೇಶವಾಗಿದ್ದರಿಂದ ಈ ಉತ್ತರ ಅಮೇರಿಕಾದಲ್ಲಿ ಈ ಹುಲ್ಲುಗಾವಲು ಇರುವಂಥ ಪ್ರದೇಶವನ್ನು ಪೈರೀಸ್ ಅಂತ ಕರೀತಾರೆ. ಈ ಪೈರೀಸ್ ಹೆಚ್ಚಿರೋದ್ರಿಂದ ಇದನ್ನು ಪೈರೀಸ್ಗಳ ನಾಡು ಅಂತ ಕರೀತಾರೆ ಸ್ನೇಹಿತರೆ. ಸರಿಯಾದ ಉತ್ತರ ತಮ್ಮದಾಗಿದ್ದರೆ ಒಂದು ಅಂಕವನ್ನು ಹಾಕ್ಕೊಳ್ಳಿ. ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ 2, ಕಾಫಿ ಬೆಳೆಯ ಮೂಲ ದೇಶ ಯಾವುದು? ನಾವೆಲ್ಲ ಕಾಫಿಯನ್ನು ಕುಡಿತಾ ಇದ್ದೀವಿ. ಆ ಕಾಫಿ ಮೂಲ ಯಾವ ದೇಶದಿಂದ ಉತ್ಪಾದನೆ ಆಗುತ್ತದೆ ಅಂತಕ್ಕಂಥ ಪ್ರಶ್ನೆ ಇದೆ. Option A Ethiopia, option B Bolivia, option E Nigeria, option D Egypt. ಕಾಫಿಯನ್ನು ನಾವೆಲ್ಲ ಕುಡಿತಾ ಇದ್ದೀವಿ. ಹಾಗಾದರೆ ಕಾಫಿಯ ಮೂಲ ದೇಶ ಯಾವುದು ಅನ್ನೋದು ಇಲ್ಲಿ ಪ್ರಶ್ನೆಯಾಗಿದೆ. ಉತ್ತರ ಗೆಸ್ ಮಾಡಿದ್ರೆ ಅನ್ಕೊಂತೀರಿ. ಸರಿಯಾದ ಉತ್ತರ ಇಥಿಯೋಪಿಯಾ. ಇಥಿಯೋಪಿಯಾ ಕಾಫಿಯ ಮೂಲ ಬೆಳೆಯನ್ನು ಬೆಳೆಯುವಂಥ ದೇಶ. ಮೂರನೇ ಪ್ರಶ್ನೆಯನ್ನು ನೋಡೋಣ. ಟಿಟಿಕಾ ಸರೋವರ ಇರುವ ದೇಶ ಯಾವುದು? Option A Ethiopia, Bolivia, Egypt, Nigeria. ಸರಿಯಾದ ಉತ್ತರ ಗೆಸ್ ಮಾಡಿ ಸ್ನೇಹಿತರೆ. ಟಿಟಿಕಾ ಅಂತಕ್ಕಂಥ ಒಂದು ಪ್ರಸಿದ್ಧವಾದ ಸರೋವರ, ಇದನ್ನು ತಾವೆಲ್ಲ ಗಮನಿಸಿರ್ತೀರ. ಈ ಸರೋವರ ಇರ್ತಕ್ಕಂತಹ ಒಂದು ದೇಶ ಯಾವುದು ಅಂತ ಕೇಳಿದರೆ ಆಪ್ಷನನ್ನು ನೋಡಿದ್ದೀವಿ.
ಇಥಿಯೋಪಿಯಾ ಇದೆ, ಬೋಲಿವಿಯಾ ಇದೆ, ಈಜಿಪ್ಟ್ ಇದೆ, ನೈಜೀರಿಯಾ ಇದೆಯಾ? ಹಾಗಾದರೆ ಇದು ಬರ್ತಕ್ಕಂಥದ್ದು ಎಲ್ಲಿ ಅನ್ನೋದನ್ನು ಮೊದಲ ಗಮನಿಸಿ. ಟಿಟಿಕಾ ಸರೋವರ ಇರ್ತಕ್ಕಂಥದ್ದು ದಕ್ಷಿಣ ಆಫ್ರಿಕಾದಲ್ಲಿ. ದಕ್ಷಿಣ ಆಫ್ರಿಕಾದಲ್ಲಿ ಇರ್ತಕ್ಕಂಥ ಇದೊಂದು ದೇಶದಲ್ಲಿ ಟಿಟಿಕಾ ಸರೋವರ ಇದೆ. ಹಾಗಾದರೆ ಸರಿಯಾದ ಉತ್ತರವನ್ನು ಹೇಳ್ತಾ ಇದ್ದೀನಿ ಈಗ. ಬೋಲಿವಿಯಾ ದೇಶದಲ್ಲಿ ಈ ಒಂದು ಟಿಟಿಕಾ ಸರೋವರ ಇದೆ. ತಮ್ಮ ಗೆಸ್ ಸರಿಯಾಗಿದ್ದರೆ, ಉತ್ತರ ಸರಿಯಾಗಿದ್ದರೆ ಒಂದು ಅಂಕವನ್ನು ಹಾಕೊಳ್ಳಿ. ನಾಲ್ಕನೇ ಪ್ರಶ್ನೆಯನ್ನು ನೋಡೋಣ. ಪಕ್ಷಿಗಳ ಖಂಡ ಎಂದು ಕರೆಯುವ ಖಂಡ ಯಾವುದು? ಇಲ್ಲಿ ಅನೇಕ ಪಕ್ಷಿಗಳನ್ನು ನಾವು ನೋಡ್ತೀವಿ. ವೈವಿಧ್ಯಮಯ ಪಕ್ಷಿಗಳು ಇಲ್ಲಿ ಮೈಗ್ರೇಟ್ ಆಗ್ತವೆ. ಹಾಗೆ ಅತಿ ಹೆಚ್ಚು ಪಕ್ಷಿ ಇರೋದ್ರಿಂದ ಇದನ್ನು ಪಕ್ಷಿಗಳ ಖಂಡ ಅಂತ ಕರಿತೀವಿ. ಆಪ್ಷನ್ ಎ ಉತ್ತರ ಅಮೇರಿಕಾ, ಬಿ ದಕ್ಷಿಣ ಅಮೇರಿಕಾ, ಸಿ ಉತ್ತರ ಆಫ್ರಿಕಾ, ಡಿ ದಕ್ಷಿಣ ಆಫ್ರಿಕಾ. ಸರಿಯಾದ ಉತ್ತರ ಗೆಸ್ ಮಾಡಿ. ಅತಿ ಹೆಚ್ಚು ಪಕ್ಷಿಗಳನ್ನು ಹೊಂದಿರುವಂಥ ಖಂಡ ಆದ್ದರಿಂದ ಇದನ್ನು ಪಕ್ಷಿಗಳ ಖಂಡ ಅಂತ ಕರೀತಾರೆ. ಸರಿಯಾದ ಉತ್ತರ ದಕ್ಷಿಣ ಅಮೇರಿಕಾ. ದಕ್ಷಿಣ ಅಮೇರಿಕಾದಲ್ಲಿ ಹೆಚ್ಚು ಪಕ್ಷಿಗಳು ಇರೋದ್ರಿಂದ ಇದನ್ನು ಪಕ್ಷಿಗಳ ಖಂಡ ಅಂಥೇಳಿ ನಾವು ಗುರುತಿಸ್ತೀವಿ. ಇನ್ನು ನಾಲ್ಕನೇ ಪ್ರಶ್ನೆಗೆ ಹೋಗೋಣ. ಅಟಕಾಮ್ ಎಂಬುದು ಒಂದು ಡ್ಯಾಶ್. ಹಾಗಾದರೆ ಅಟಕಾಮ್ ಎಂಬುದು ಏನಾಗಿದೆ? ಆಪ್ಷನ್ ಎ ಸರೋವರ, ಬಿ ಮರುಭೂಮಿ, ಸಿ ಪರ್ವತ ಪ್ರದೇಶ, ಡಿ ಅರಣ್ಯ ಪ್ರದೇಶ. ಸ್ನೇಹಿತರೆ, ಹಾಗಾದರೆ ಅಟಕಾಮ್ ಅಂತಕ್ಕಂಥದ್ದು ನೀವೆಲ್ಲ ಕೇಳಿರ್ತೀರ. ಅಟಕಾಮ್ ಅಂತಕ್ಕಂಥದ್ದು ಒಂದು ಮರುಭೂಮಿಯ ಹೆಸರು. ಅಟಕಾಮ್ ಅಂತಕ್ಕಂಥದ್ದು ಒಂದು ಮರುಭೂಮಿಯ ಹೆಸರಾಗಿದೆ ಸ್ನೇಹಿತರೆ. ಇನ್ನು ಐದನೇ ಪ್ರಶ್ನೆಯನ್ನು ನೋಡೋಣ. ಕಾಂಗ್ರಾ ಕಣಿವೆ ಇರುವ ರಾಜ್ಯ ಯಾವುದು? ಈ ಕಾಂಗ್ರಾ ಕಣಿವೆ ಇರ್ತಕ್ಕಂಥ ಪ್ರದೇಶ ಯಾವುದು? Option A Assam, B Manipur, C Arunachal Pradesh, D Himachal Pradesh. ಈ ಕಾಂಗ್ರಾ ಕಣಿವೆ ಇರುವಂಥ ರಾಜ್ಯ ಮಣಿಪುರ. ಸರಿಯಾದ ಉತ್ತರ ಮಣಿಪುರ ಸ್ನೇಹಿತರೆ. ಇನ್ನು ಆರನೇ ಪ್ರಶ್ನೆಯನ್ನು ನೋಡೋಣ. ಕಾಸಿ ಮತ್ತು ಗಾರೋ ಬುಡಕಟ್ಟಿನ ಜನರು ಕಂಡುಬರುವ ರಾಜ್ಯ ಯಾವುದು? ಆರನೇ ಪ್ರಶ್ನೆಯಲ್ಲಿ ಕಾಣುವಂಥ ಮುಖ್ಯ ಪ್ರಶ್ನೆ, ಕಾಸಿ ಮತ್ತು ಗಾರೋ ಬುಡಕಟ್ಟಿನ ಜನರು ಕಂಡುಬರುವಂಥ ರಾಜ್ಯ ಯಾವುದು? Option A Meghalaya, B Manipur, E Tripura, D Assam. ಸರಿಯಾದ ಉತ್ತರ ಗೆಸ್ ಮಾಡಿ. ಈ ಕಾಸಿ ಮತ್ತು ಬುಡಕಟ್ಟಿನ ಜನಾಂಗ ಅತಿ ಅರಣ್ಯ ಪ್ರದೇಶದಲ್ಲಿ ವಾಸ ಮಾಡ್ತಕ್ಕಂಥ ಹಿಂದುಳಿದ ಜನಾಂಗ ಮತ್ತು ಬೇಟೆಯನ್ನು ನೆಚ್ಚಿಕೊಂಡಿರ್ತಕ್ಕಂಥ, ಬೇಟೆಯಲ್ಲಿ ಹೆಚ್ಚು ಪ್ರಸಿದ್ಧಿಯನ್ನು ಪಡೆದಂಥ ಜನಾಂಗ ಆಗಿದೆ. ಇದು ದಟ್ಟವಾದ ಅರಣ್ಯದಲ್ಲಿ ವಾಸ ಮಾಡುವಂಥ ಜನಾಂಗ ಆಗಿದೆ. ಸರಿಯಾದ ಉತ್ತರ ಮೇಘಾಲಯ. ಮೇಘಾಲಯ ರಾಜ್ಯದಲ್ಲಿ ಈ ಕಾಸಿ ಮತ್ತು ಬುಡಕಟ್ಟು ಜನಾಂಗ ವಾಸ ಮಾಡ್ತಕ್ಕಂಥದ್ದು ಕಂಡುಬರುತ್ತೆ ಸ್ನೇಹಿತರೆ. ತಮ್ಮ ಉತ್ತರ ಸರಿಯಾಗಿದ್ದಲ್ಲಿ ಒಂದು ಅಂಕವನ್ನು ಹಾಕೊಳ್ಳಿ. ಇನ್ನು ಏಳನೇ ಪ್ರಶ್ನೆಗೆ ಹೋಗೋಣ. ಜಗತ್ತಿನಲ್ಲಿ ಅತಿ ಚಿಕ್ಕ ಖಂಡ ಯಾವುದು? ಪ್ರಪಂಚದಲ್ಲಿ ನಾವು 7 ಖಂಡಗಳನ್ನು ನೋಡ್ತೀವಿ. ಅದರಲ್ಲಿ ಅತಿ ಚಿಕ್ಕ ಖಂಡ ಯಾವುದು? ಅಂಟಾರ್ಟಿಕಾ, ಯುರೋಪ್, ಆಸ್ಟ್ರೇಲಿಯಾ, ದಕ್ಷಿಣ ಅಮೇರಿಕಾ. ನಮ್ಮ ಭೂಮಿ ಮೇಲೆ ಒಟ್ಟು ನಾವು ಏಳು ಖಂಡಗಳನ್ನು ನೋಡ್ತೀವಿ. ಆ ಏಳು ಖಂಡಗಳ ಅತಿ ಚಿಕ್ಕ ಖಂಡ ಯಾವುದು ಅಂತ ಪ್ರಶ್ನೆ ಇದೆ. ಸರಿಯಾದ ಉತ್ತರ ತಮಗೆಲ್ಲ ಗೊತ್ತಿದೆ ಅಂದ್ಕೊತೀನಿ. ನಮ್ಮ ಜಗತ್ತಿನಲ್ಲಿರ್ತಕ್ಕಂಥ ಏಳು ಖಂಡಗಳಲ್ಲಿ ಅತಿ ಚಿಕ್ಕ ಖಂಡ ಅಂದರೆ ಆಸ್ಟ್ರೇಲಿಯಾ ಖಂಡ. ಆಸ್ಟ್ರೇಲಿಯಾವನ್ನು ಅತಿ ಚಿಕ್ಕ ಖಂಡ ಎಂದು ನಾವು ಗುರುತಿಸ್ತೇವೆ. ಇನ್ನು ಎಂಟನೇ ಪ್ರಶ್ನೆಗೆ ಹೋಗೋಣ. ಜಪಾನಿನಲ್ಲಿ ಕಂಡುಬರುವ ಜ್ವಾಲಾಮುಖಿಯ ಹೆಸರೇನು? A Mount Aconcagua, B Mount Fujiyama, C Mount Elbow, D Mount Abu. ಇದು ಜಪಾನಿನಲ್ಲಿರ್ತಕ್ಕಂಥ ಸಜೀವ ಜ್ವಾಲಾಮುಖಿಯಾಗಿದ್ದು, ಇದು ಒಂದು ಮೌಂಟ್ ಅಂದರೆ ಪರ್ವತ ಶಿಖರದಲ್ಲಿ ಉಗಮವಾಗುತ್ತೆ, ಅಲ್ಲಿ ಇದರ ಜನ್ಮ ತಾಳುತ್ತೆ. ಆದ್ದರಿಂದ ಇದಕ್ಕೆ ಆ ಒಂದು ಪರ್ವತದ ಹೆಸರನ್ನೇ ಇಟ್ಟು ಕರೆಯಲಾಗುತ್ತದೆ. ಹಾಗಾದರೆ ಸರಿಯಾದ ಉತ್ತರ ಗೆಸ್ ಮಾಡಿದರೆ ಅನ್ಕೊತೀನಿ. ಸರಿಯಾದ ಉತ್ತರ ಮೌಂಟ್ ಫ್ಯೂಜಿಯಾಮ. ಮೌಂಟ್ ಫ್ಯೂಜಿಯಾಮದಲ್ಲಿ ಇದು ಜಪಾನ್ನಲ್ಲಿರ್ತಕ್ಕಂಥ ಒಂದು ಪರ್ವತ ಪ್ರದೇಶ. ಈ ಪರ್ವತ ಪ್ರದೇಶದಲ್ಲಿ ಈ ಜ್ವಾಲಾಮುಖಿ, ಸಜೀವ ಜ್ವಾಲಾಮುಖಿ ಉದಯಿಸೋದ್ರಿಂದ ಇದಕ್ಕೆ ಆ ಹೆಸರಿನಿಂದಲೇ ಕರೆಯಲಾಗುತ್ತದೆ ಸ್ನೇಹಿತರೆ. ನಾವು ಒಂಬತ್ತನೇ ಪ್ರಶ್ನೆಗೆ ಹೋಗೋಣ. ಈ ಶಿಲೆಗಳನ್ನು ಪ್ರಾಥಮಿಕ ಶಿಲೆಗಳೆಂದು ಕರೆಯಲ್ಪಡುತ್ತಾರೆ. ಹಾಗಾದರೆ ಯಾವ ಶಿಲೆಗಳನ್ನು ನಾವು ಪ್ರಾಥಮಿಕ ಶಿಲೆ ಅಂತ ಕರಿತೀವಿ? ಆಪ್ಷನ್ ಎ ಅಗ್ನಿಶಿಲೆಗಳು, ಬಿ ಜಲಾಂತರ ಶಿಲೆಗಳು, ಸಿ ರೂಪಾಂತರ ಶಿಲೆಗಳು, ಡಿ ಪರ್ವತ ಶಿಲೆಗಳು. ಸರಿಯಾದ ಉತ್ತರವನ್ನು ಗೆಸ್ ಮಾಡಿ. ಪ್ರಾಥಮಿಕ ಶಿಲೆಗಳು ಅಂದರೆ ಪ್ರೈಮರಿ ರಾಕ್ಸ್ ಅಂತ ಕರಿತೀವಿ ಇಂಗ್ಲೀಷ್ನಲ್ಲಿ. ಅಂದರೆ ಮೂಲತಃ ಇವು ಭೂಮಿಯ ಒಳಗಡೆ ಇರ್ತಕ್ಕಂಥ ಮಾಗ್ಮಾದಿಂದ ಜ್ವಾಲಾಮುಖಿ ಉಗಮವಾದಾಗ ಹೊರ ಹಾಕಲ್ಪಡ್ತವೆ. ಈ ಜ್ವಾಲಾಮುಖಿಯಿಂದ ಭೂಮಿಯ ಮೇಲೆ ಪಸರಿಸಲ್ಪಟ್ಟು ತಣ್ಣಗಾದ ಮೇಲೆ ಅದು ಕಲ್ಲಾಗಿ ಮಾರ್ಪಾಡಾಗಿರುತ್ತೆ. ಆದ್ದರಿಂದ ಇದು ನೇರವಾಗಿ ಕಲ್ಲಾಗಿ ಮಾರ್ಪಡೋದ್ರಿಂದ ಇದನ್ನು ಪ್ರಾಥಮಿಕ ಶಿಲಾ ಅಂದರೆ ಯಾವುದೇ ರಾಸಾಯನಿಕ ಬದಲಾವಣೆ ಇಲ್ಲದೇ ನೇರವಾಗಿ ಮಾಗ್ಮಾದಿಂದ ಭೂಮಿಯ ಮೇಲ್ಭಾಗದಲ್ಲಿ ಚೆಲ್ಲಲ್ಪಟ್ಟು ತದನಂತರ ಅದು ತಣ್ಣಗಾಗಿ ಕಲ್ಲಾಗಿ ಬದಲಾವಣೆ ಆಗಿರೋದ್ರಿಂದ ಇದನ್ನು ಪ್ರಾಥಮಿಕ ಶಿಲೆ ಅಂತ ಕರಿತೀವಿ. ಹಾಗಾದರೆ ಆ ಥರ ಇರ್ತಕ್ಕಂಥ ಶಿಲೆಗಳಿಗೆ ಏನಂತ ಕರಿತೀವಿ? ಸರಿಯಾದ ಉತ್ತರ ಅಗ್ನಿಶಿಲೆಗಳು. ಇದಕ್ಕೆ ಸರಿಯಾದ ಉತ್ತರ ಅಗ್ನಿಶಿಲೆಗಳು ಅಂತ ಕರಿತೀವಿ. ಮುಂದಿನ ಪ್ರಶ್ನೆ 10ನೇ ಪ್ರಶ್ನೆಗೆ ಹೋಗೋಣ. ವಾಯುಮಂಡಲದಲ್ಲಿ ಅತಿ ಹೆಚ್ಚು ಇರುವಂಥ ಅನಿಲ ಯಾವುದು? ನಮ್ಮ ಈ ವಾಯುಮಂಡಲ ಸುತ್ತಲದಲ್ಲಿ ಐದು ಸ್ತರಗಳಿವೆ. ಆ ಐದು ಸ್ತರದಲ್ಲಿ ಅತಿ ಹೆಚ್ಚು ಕಂಡುಬರ್ತಂಥ ಒಂದು ಅನಿಲ ಯಾವುದು? ಆಮ್ಲಜನಕ, ಸಾರಜನಕ, ಜಲಜನಕ, ಕಾರ್ಬನ್ ಡೈಆಕ್ಸೈಡ್. ನಿಮ್ಮ ಸರಿಯಾದ ಉತ್ತರವನ್ನು ಗೆಸ್ ಮಾಡಿ ಸ್ನೇಹಿತರೆ. ನಮ್ಮ ವಾಯುಮಂಡಲದಲ್ಲಿ 70%, 70% ಈ ಅನಿಲ ತುಂಬಿಕೊಂಡಿದೆ. ಹಾಗಾದರೆ ಆ ಅನಿಲ ಯಾವುದು? ಸರಿಯಾದ ಉತ್ತರ ತಮಗೆ ಗೊತ್ತಿದೆ ಅಂದ್ಕೊತೀನಿ, ಸಾರಜನಕ. ನಮ್ಮ ವಾಯುಮಂಡಲದಲ್ಲಿ ಅತಿ ಹೆಚ್ಚು ಇರ್ತಕ್ಕಂಥ ಅನಿಲ ಸಾರಜನಕ. ಅದು 70% ಅನಿಲ ಹೊಂದಿದೆ.
ಇನ್ನು ಪ್ರಶ್ನೆ 11, ಪಶ್ಚಿಮ ಘಟ್ಟಗಳಲ್ಲಿರುವ ಅರಣ್ಯಗಳು ಯಾವ ರೀತಿಯ ಅರಣ್ಯಗಳಾಗಿವೆ? ಪಶ್ಚಿಮ ಘಟ್ಟಗಳಲ್ಲಿರತಕ್ಕ ಅರಣ್ಯಗಳು ಯಾವ ಪ್ರಕಾರಕ್ಕೆ ಸೇರಿದಂಥ ಅರಣ್ಯಗಳಂತ ನಾವು ಕರಿತೀವಿ? ಆಪ್ಷನ್ ಎ ಎಲೆ ಉದುರುವ ಕಾಡುಗಳು, ಆಪ್ಷನ್ ಬಿ ಮ್ಯಾನ್ಗ್ರೋವ್ ಕಾಡುಗಳು, ಆಪ್ಷನ್ ಸಿ ಸೂಜಿಪರ್ಣ ಕಾಡುಗಳು, ಆಪ್ಷನ್ ಡಿ ಮುಳ್ಳಿನ ಮರಗಳು. ಸಾಮಾನ್ಯವಾಗಿ ನಾವು ಪಶ್ಚಿಮ ಘಟ್ಟಗಳಲ್ಲಿ ನೋಡ್ತೀವಿ, ಅತಿ ಹೆಚ್ಚು ದಟ್ಟವಾದ ಮರಗಳು ಮತ್ತು ಕಾಡುಗಳನ್ನು ನಾವು ನೋಡ್ತೀವಿ. ಹಾಗೂ ಇಲ್ಲಿ ನಿರಂತರವಾಗಿ ಮಳೆ ಬರ್ತಕ್ಕಂಥದ್ರಿಂದ ಇಲ್ಲಿರ್ತಕ್ಕಂಥ ಅರಣ್ಯಗಳು ಯಾವ ಥರದ್ದು? ಸರಿಯಾದ ಉತ್ತರ ಗೆಸ್ ಮಾಡಿದ್ರೆ ಅಂದ್ಕೊತೀನಿ. ಸರಿಯಾದ ಉತ್ತರ ಎಲೆ ಉದುರುವ ಕಾಡುಗಳು. ಇನ್ನು 12ನೇ ಪ್ರಶ್ನೆಗೆ ಹೋಗೋಣ. ರೇಡಿಯೋ ತರಂಗಗಳನ್ನು ಪ್ರಸಾರ ಮಾಡುವ ವಾಯುಮಂಡಲದ ಸ್ತರ ಯಾವುದು? ಆಪ್ಷನ್ ಎ ಟ್ರೋಪೋಸ್ಫಿಯರ್, ಬಾಹ್ಯಮಂಡಲ, ಮಧ್ಯವರ್ತಿ ಮಂಡಲ, ಆಯಾನ ಮಂಡಲ. ಸ್ನೇಹಿತರೆ, ನಮ್ಮ ಒಂದು ಈ ವಾಯುಮಂಡಲ ಸ್ತರಗಳನ್ನು ನೋಡಿದಾಗ 5 ಪ್ರಕಾರವಾಗಿ ನಾವು ನೋಡ್ತೀವಿ. ಟ್ರೋಪೋಸ್ಫಿಯರ್ ಮತ್ತು ಸ್ಪೆಸೋಸ್ಫಿಯರ್, ಮೆಸೋಸ್ಫಿಯರ್ ಮತ್ತು ಎಕ್ಸೋಸ್ಫಿಯರ್ ಅಂಥೇಳಿ. ಅಂತಿಮವಾಗಿ ನಾವು ಒಂದು ಅಯೋನೋಸ್ಫಿಯರ್ ಆದ ನಂತರ ಬರ್ತಕ್ಕಂಥದ್ದು ಎಕ್ಸೋಸ್ಫಿಯರ್. ಸೊ ಈ 5 ಸ್ತರಗಳಲ್ಲಿ ಭೂಮಿಯಿಂದ ಹೋಗಿರ್ತಕ್ಕಂಥ ಯಾವುದೇ ಒಂದು ತರಂಗಗಳು ಈ ಒಂದು ವಲಯಕ್ಕೆ ಮುಟ್ಟಿದ ತಕ್ಷಣ ಅದು ರಿಫ್ಲೆಕ್ಟ್ ಆಗುತ್ತೆ, ಅಂದರೆ ಭೂಮಿ ಮರು ಪ್ರಸಾರವಾಗುತ್ತೆ. ಆದ್ದರಿಂದ ಇದನ್ನು ರೇಡಿಯೋ ತರಂಗ ಅಂದರೆ ಇವತ್ತು ನಾವು ಬಳಸ್ತಕ್ಕಂಥ ಮೊಬೈಲ್, TV, radio ಎಲ್ಲ ಸಿಗ್ನಲ್ಸ್ಗಳು ಈ ಒಂದು ಸ್ತರವನ್ನು ಮುಟ್ಟಿ ಭೂಮಿ ಮತ್ತೆ ರಿಫ್ಲೆಕ್ಟ್ ಆಗೋದ್ರಿಂದ ಇದನ್ನು ರೇಡಿಯೋ ತರಂಗಗಳು ಒಂದು ವಲಯ ಅಂತ ಕರೀತಾರೆ, ಆ ಸ್ತರ ಅಂತ ಕರೀತಾರೆ. ಹಾಗಾದರೆ ಯಾವುದಂತ ಗೆಸ್ ಮಾಡಿ. ಸರಿಯಾದ ಉತ್ತರ ನಾನು ಹೇಳ್ತಾ ಇದ್ದೀನಿ, ಆಯಾನ ಮಂಡಲ, ಆಯೋಸ್ಫಿಯರ್ ಅಂತ ಕರಿತೀವಿ, ಆಯಾನ ಮಂಡಲ ಅಂತೇಳಿ ಇದನ್ನು ಕರೀತಾರೆ. ಇನ್ನು 13ನೇ ಪ್ರಶ್ನೆಯನ್ನು ನೋಡೋಣ. ಪಶ್ಚಿಮ ಘಟ್ಟಗಳ ಪೂರ್ವ ಭಾಗದಲ್ಲಿ ಆಗುವಂಥ ಮಳೆಯದು ಯಾವ ಮಾದರಿಯ ಮಳೆಯಾಗುತ್ತದೆ? ಪಶ್ಚಿಮ ಘಟ್ಟಗಳಲ್ಲಿ ಪೂರ್ವ ಭಾಗದಲ್ಲಿ ಆಗ್ತಕ್ಕಂಥ ಮಳೆ ಇದು. ಪಶ್ಚಿಮ ಘಟ್ಟಗಳಲ್ಲಿ ಬರ್ತಕ್ಕಂಥ ಮಳೆಯಲ್ಲಿ ಇದು ಪೂರ್ವ ಭಾಗದಲ್ಲಿ. ಉತ್ತರವನ್ನು ತಾವು ಗೆಸ್ ಮಾಡಿ. ಪರಿಸರಣ ಮಳೆ, ಮೆಡಿಟ್ರೇನಿಯನ್ ಮಾದರಿಯ ಮಳೆ, ನೈಋತ್ಯ ಮಾರುತ ಮಳೆ, ಪರ್ವತಜನಿತ ಮಳೆ. ಪಶ್ಚಿಮ ಘಟ್ಟಗಳಲ್ಲಿ ಅತಿ ಹೆಚ್ಚು ಮಳೆ ಆಗೋದನ್ನು ನಾವು ನೋಡ್ತಾ ಇದ್ದೀವಿ ಸ್ನೇಹಿತರೆ. ಹಾಗಾದರೆ ಇಲ್ಲಿ ಆ ಪೂರ್ವ ಭಾಗದಲ್ಲಿ ಆಗ್ತಕ್ಕಂಥ ಮಳೆಗೆ ನಾವೇನಂತ ಹೆಸರಂತಂದರೆ ಪರ್ವತಜನಿತ ಮಳೆ. ಈ ಪೂರ್ವಗಳು ಅರಬ್ಬಿ ಸಮುದ್ರಕ್ಕೆ ಮುಖವಾಗಿ ಇರುವುದರಿಂದ ಇಲ್ಲಿ ಬರ್ತಕ್ಕಂಥ ದೊಡ್ಡ ಹೇರಳವಾದ ಮೋಡಗಳನ್ನು ಅದೇನು ಮಾಡುತ್ತೆ, ಪರ್ವತಗಳು ತಡೆದು ಅಲ್ಲಿ ಅತಿ ಹೆಚ್ಚು ಮಳೆ ಸುರಿಸೋದಕ್ಕೆ ಕಾರಣ ಆಗೋದ್ರಿಂದ ಇವುಗಳನ್ನು ಪರ್ವತಜನಿತ ಮಳೆ ಅಂತ ಕರಿತೀವಿ. ಇನ್ನು 14ನೇ ಪ್ರಶ್ನೆಯನ್ನು ನೋಡೋಣ. ನಾಥುಲಾ ಪಾಸ್ ಅಥವಾ ನಾಥುಲಾ ಕಣಿವೆಯ ಮಾರ್ಗ ಯಾವ ರಾಜ್ಯದಲ್ಲಿದೆ?
ನಾಥುಲಾ ಪಾಸ್ ಅಂತ ಕರಿತೀವಿ ಅಥವಾ ಕಣಿವೆ ಮಾರ್ಗ, ನಾಥುಲಾ ಕಣಿವೆ ಮಾರ್ಗ ಯಾವ ರಾಜ್ಯದಲ್ಲಿ ನಾವು ನೋಡ್ತೀವಿ? Option A Himachal Pradesh, B Arunachal Pradesh, C Sikkim, D Assam. ಸರಿಯಾದ ಉತ್ತರವನ್ನು ತಾವು ಗೆಸ್ ಮಾಡಿದ್ರೆ ಅನ್ಕೊತೀರಿ. ನಮ್ಮ ಒಂದು ಹಿಮಾಲಯ ಪರ್ವತ ಪ್ರದೇಶದಲ್ಲಿ ಸಾಕಷ್ಟು ಕಣಿವೆ ಮಾರ್ಗಗಳಿವೆ. ಈ ಕಣಿವೆ ಮಾರ್ಗಗಳಿಂದ ಅನೇಕ ವಿದೇಶಿಗರು, ದಾಳಿಕೋರರು ಭಾರತದ ಮೇಲೆ ದಾಳಿ ಮಾಡಿದ್ದಾರೆ, ವ್ಯಾಪಾರ ಮಾರ್ಗಕ್ಕಾಗಿ ಬಂದಿದ್ದಾರೆ, ಇನ್ನು ವಿದ್ಯಾಭ್ಯಾಸಕ್ಕಾಗಿ ಬಂದಿದ್ದಾರೆ. ಹಾಗಾದರೆ ಈ ಕಣಿವೆ ಮಾರ್ಗಗಳಲ್ಲಿ ಉಂಟು ಮಾಡಿರ್ತಕ್ಕಂಥ ಪ್ರದೇಶಗಳು ಅನೇಕ ರಾಜ್ಯಗಳಲ್ಲಿ, ನಮ್ಮ ರಾಜ್ಯಗಳಲ್ಲಿದ್ದಾವೆ. ಹಾಗಾದರೆ ನಾಥುಲಾ ಪಾಸ್ ಕಣಿವೆ ಮಾರ್ಗ ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ನಾವು ಹೇಳ್ತಾ ಇದ್ದೀನಿ. ಸರಿಯಾದ ಉತ್ತರ ಸಿಕ್ಕಿಂದಲ್ಲಿ ಇದು ಇದೆ. ಸರಿಯಾದ ಉತ್ತರ ನೋಡೋಣ. ಸಿಕ್ಕಿಂ ರಾಜ್ಯದಲ್ಲಿ ನಾಥುಲಾ ಪಾಸ್ ಕಣಿವೆಯನ್ನು ನಾವು ನೋಡ್ತೀವಿ ಸ್ನೇಹಿತರೆ. ಇನ್ನು 15ನೇ ಪ್ರಶ್ನೆಗೆ ಹೋಗೋಣ. ಭಾರತದಲ್ಲಿ ಅತ್ಯಂತ ವಿಶಾಲವಾದ ಹುಲಿ ಅಭಯಾರಣ್ಯವನ್ನು ಹೊಂದಿರುವಂಥ ರಾಜ್ಯ ಯಾವುದು? Option A Paschim Bangala, Karnataka, Gujarat, Madhya Pradesh. ಭಾರತದಲ್ಲಿ ಅತಿ ಹೆಚ್ಚು ಇರ್ತಕ್ಕಂಥ ಪ್ರಾಣಿ ಹುಲಿ. ಆ ಹುಲಿಗಳಲ್ಲಿ ಅವುಗಳ ಸಂರಕ್ಷಣೆಗಾಗಿ ಭಾರತ ಸರ್ಕಾರ ಅನೇಕ ಅಭಯಾರಣ್ಯವನ್ನು ಸ್ಥಾಪನೆ ಮಾಡಿದೆ ಬೇರೆ ಬೇರೆ ರಾಜ್ಯಗಳಲ್ಲಿ. ಆದರೆ ಭಾರತದಲ್ಲಿ ಅತಿ ದೊಡ್ಡದಾದಂಥ ಅಥವಾ ವಿಶಾಲವಾದಂಥ ಹುಲಿ ಅಭಯಾರಣ್ಯ ಇದೆ, ಅದು ಯಾವ ರಾಜ್ಯದಲ್ಲಿದೆ ಅಂತ ಕೇಳ್ತಾ ಇದ್ದಾರೆ ಇಲ್ಲಿ. ಆಪ್ಷನ್ ನೋಡಿದ್ರಿ, ಪಶ್ಚಿಮ ಬಂಗಾಳ, ಕರ್ನಾಟಕ, ಗುಜರಾತ್, ಮಧ್ಯಪ್ರದೇಶ. ನಿಮ್ಮ ಉತ್ತರ ಯಾವುದು? ಸರಿಯಾದ ಉತ್ತರ ಗೆಸ್ ಮಾಡಿ, ಒಂದು ಅಂಕ ಬಿಡ. ಭಾರತದಲ್ಲಿ ಅತಿ ವಿಶಾಲವಾದ ಅಭಯಾರಣ್ಯ ಅದನ್ನು ನಾವು ಎಲ್ಲಿ ನೋಡ್ತೀವಿ ಅಂದರೆ ಪಶ್ಚಿಮ ಬಂಗಾಳ. ಸರಿಯಾದ ಉತ್ತರ ಪಶ್ಚಿಮ ಬಂಗಾಳ ಸ್ನೇಹಿತರೆ. 16ನೇ ಪ್ರಶ್ನೆಯನ್ನು ನೋಡೋಣ. ಆನೆಮುಡಿ ಇದು ಒಂದು ಡ್ಯಾಶ್. ಆನೆಮುಡಿ ಅಂತಕ್ಕಂಥ ಒಂದು ಏನು? ಆಪ್ಷನ್ ಎ ಭೂಮಿಯ ತಗ್ಗು, ಇದು ಒಂದು ದಕ್ಷಿಣ ಭಾರತದ ಅತಿ ಎತ್ತರದ ಶೃಂಗ ಅಥವಾ ಪರ್ವತ, ಅಥವಾ ಇದು ಒಂದು ಕೆಳಹಂತದ ಪರ್ವತ ಪ್ರದೇಶ, ಇದು ಒಂದು ವಿಶಾಲವಾದ ಕಂದರ. ಸರಿಯಾದ ಉತ್ತರವನ್ನು ಗೆಸ್ ಮಾಡಿ ಸ್ನೇಹಿತರೆ. ಆನೆಮುಡಿ ಅಂತಕ್ಕಂಥದ್ದು ಏನು? ಸರಿಯಾದ ಉತ್ತರವನ್ನು ಹೇಳ್ತಾ ಇದ್ದೀನಿ. ದಕ್ಷಿಣ ಭಾರತದಲ್ಲಿರ್ತಕ್ಕಂಥ ಅತಿ ಎತ್ತರವಾದ ಪರ್ವತ ಅಥವಾ ಶೃಂಗ, ಇದಕ್ಕೆ ಆನೆಮುಡಿ ಅಂತೀವಿ. ಇದು ತಮಿಳುನಾಡಿನಲ್ಲಿ ಕಂಡುಬರುತ್ತೆ, ಆದ್ದರಿಂದ ಇದಕ್ಕೆ ಅನಾಯಮುಡಿ ಅಂತ ಕರೀತಾರೆ ಇಲ್ಲಿ. ಅಂದರೆ ಆನೆಮುಡಿ ಅಂದರೆ ಆನೆಯಷ್ಟು ಬೃಹದಾಕಾರವಾಗಿ ಕಾಣುವುದರಿಂದ ಇದಕ್ಕೆ ಆನೆಮುಡಿ, ಮುಡಿ ಅಂದರೆ ಪರ್ವತ. ಇನ್ನು 17ನೇ ಪ್ರಶ್ನೆಯನ್ನು ನೋಡೋಣ. ಕಾನ್ಹಾ ರಾಷ್ಟ್ರೀಯ ಉದ್ಯಾನವನ ಇರುವಂಥ ರಾಜ್ಯ ಯಾವುದು? ಮಧ್ಯಪ್ರದೇಶ, ಉತ್ತರ ಪ್ರದೇಶ, ಹಿಮಾಚಲ ಪ್ರದೇಶ, ಅರುಣಾಚಲ ಪ್ರದೇಶ. ಸರಿಯಾದ ಉತ್ತರ ಯಾವುದಂತ ತಾವು ಗೆಸ್ ಮಾಡಿ. ಕಾನ್ಹಾ ರಾಷ್ಟ್ರೀಯ ಉದ್ಯಾನವನ ಇರುವಂಥ ರಾಜ್ಯ ಯಾವುದು? ಸರಿಯಾದ ಉತ್ತರ ಮಧ್ಯಪ್ರದೇಶ.
ಇನ್ನು 18ನೇ ಪ್ರಶ್ನೆಯನ್ನು ನೋಡೋಣ. ಕರ್ನಾಟಕದಲ್ಲಿ ಲ್ಯಾಟ್ರೈಟ್ ಮಣ್ಣಿನ ಬೃಹತ್ ಪ್ರದೇಶ ಹೊಂದಿರುವ ಜಿಲ್ಲೆಗಳ ಸರಿಯಾದ ಅನುಕ್ರಮಣಿಕೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಲ್ಯಾಟ್ರೈಟ್ ಮಣ್ಣು ಹೇರಳವಾಗಿ ಅದು ಬೃಹತ್ ಪ್ರದೇಶವನ್ನು ಆವರಿಸಿಕೊಂಡಿದೆ. ಮೂರು ಜಿಲ್ಲೆಗಳಲ್ಲಿ ಅದು ಆವರಿಸಿಕೊಂಡಿದೆ. ಅದು ಅನುಕ್ರಮಣಿಕೆಯಲ್ಲಿ ಸರಿಯಾದ ಕ್ರಮಣಿಕೆಯಲ್ಲಿ ಬರೀಬೇಕು. Option A Mysuru, Udupi, Kolar, Kodagu, Dakshina Kannada, Udupi, Uttara Kannada, Dakshina Kannada, Kodagu, Kodagu, Udupi, Uttara Kannada. ಸರಿಯಾದ ಉತ್ತರವನ್ನು ತಾವು ಗೆಸ್ ಮಾಡಿ. ಸರಿಯಾದ ಉತ್ತರವನ್ನು ನಾನು ಹೇಳ್ತೀನಿ. ಈ ಒಂದು ಮೂರೂ ಜಿಲ್ಲೆಗಳಲ್ಲಿ ಲ್ಯಾಟ್ರೈಟ್ ಮಣ್ಣು ವಿಶಾಲ ಬೃಹತ್ತಾಗಿ ಈ ಒಂದು ಮೂರು ಜಿಲ್ಲೆಗಳ ಹರಡಿಕೊಂಡಿದೆ ಸ್ನೇಹಿತರೆ. ಸರಿಯಾದ ಉತ್ತರ ಕೊಡಗು, ದಕ್ಷಿಣ ಕನ್ನಡ ಮತ್ತು ಉಡುಪಿ. ಆಪ್ಷನ್ ಬಿ ಯಲ್ಲಿದೆ ಸರಿಯಾದ ಉತ್ತರ. ಇನ್ನು 19ನೇ ಪ್ರಶ್ನೆಗೆ ಹೋಗೋಣ. ಹೊಗೇನಕಲ್ ವಿವಾದವು ಈ ಎರಡು ರಾಜ್ಯಗಳ ನಡುವೆ ನಡೆಯುತ್ತಿದೆ. ಆಪ್ಷನ್ ಎ ಕರ್ನಾಟಕ ಮತ್ತು ತಮಿಳುನಾಡು, ಕೇರಳ ಮತ್ತು ಕರ್ನಾಟಕ, ಗೋವಾ ಮತ್ತು ಕರ್ನಾಟಕ, ಕರ್ನಾಟಕ ಮತ್ತು ಆಂಧ್ರ ಪ್ರದೇಶ. ಹೊಗೇನಕಲ್ಲು ಅಂತಕ್ಕಂಥದ್ದು ಇದು ಒಂದು ಜಲ ವಿವಾದ, ನದಿ ನೀರಿನ ಹಂಚಿಕೆಗಾಗಿ ನಡೀತಕ್ಕಂಥ ವಿವಾದ ಹೊಗೇನಕಲ್ ಒಂದು ವಿವಾದ. ಇದು ಯಾವ ಎರಡು ರಾಜ್ಯಗಳ ನಡುವೆ ನಡೀತಾ ಇದೆ ಅಂತಕ್ಕಂಥದ್ದು ಪ್ರಶ್ನೆ. ಸರಿಯಾದ ಉತ್ತರ ಗೆಸ್ ಮಾಡಿದ್ರೆ ಅನ್ಕೊತೀನಿ. ಸರಿಯಾದ ಉತ್ತರ ಕರ್ನಾಟಕ ಮತ್ತು ತಮಿಳುನಾಡು ರಾಜ್ಯಗಳ ನಡುವೆ ಈ ಹೊಗೇನಕಲ್ ಜಲ ವಿವಾದ ಇದೆ ಸ್ನೇಹಿತರೆ. ಇನ್ನು 20ನೇ ಪ್ರಶ್ನೆಯನ್ನು ನೋಡೋಣ. ಗೋದಾವರಿ ನದಿಯ ಉಗಮ ಸ್ಥಾನ ಯಾವುದು? ಗೋದಾವರಿ ನದಿ ಹುಟ್ಟುವಂಥ ಸ್ಥಳ ಯಾವುದು? A Nashik, B Ajanta, C Ellora, D Trimbakeshwar. Godavari ನದಿ ಇದು ಅತಿ ಪ್ರಸಿದ್ಧವಾದದ್ದು. ಇದು ಹುಟ್ಟುವಂಥದ್ದು ಮಹಾರಾಷ್ಟ್ರದ ನಾಸಿಕ ಜಿಲ್ಲೆಯಲ್ಲಿ. ಮಹಾರಾಷ್ಟ್ರದ ನಾಸಿಕ್ ಜಿಲ್ಲೆಯಲ್ಲಿ ಗೋದಾವರಿ ಉಗಮ ಸ್ಥಾನವನ್ನು ಹೊಂದಿದೆ. ಇನ್ನು 21ನೇ ಪ್ರಶ್ನೆ ನೋಡೋಣ. ಏಷ್ಯಾ ಮತ್ತು ಯುರೋಪ್ ಖಂಡಗಳನ್ನು ಬೇರ್ಪಡಿಸುವಂಥ ಪರ್ವತ ಶ್ರೇಣಿ ಯಾವುದು? ಏಷ್ಯಾ ಮತ್ತು ಯುರೋಪ್ ಎರಡೂ ಖಂಡಗಳು ಅತಿ ಹತ್ತಿರವಾಗಿರ್ತವೆ. ಆದರೆ ಈ ಒಂದು ಪರ್ವತ ಶ್ರೇಣಿ ಅವೆರಡನ್ನ ಬೇರ್ಪಡಿಸುತ್ತೆ ಖಂಡಗಳನ್ನು. ಯಾವುದು? ಆಪ್ಷನ್ ಎ ಅಕಾಚಿನ್ ಪರ್ವತ, ಬಿ ಯುರಲ್ ಪರ್ವತ, ಸಿ ಗುರುಶಿಖರ ಪರ್ವತ, ಡಿ ಕಾಂಚನಗಂಗಾ. ಸರಿಯಾದ ಉತ್ತರವನ್ನು ಗೆಸ್ ಮಾಡಿ ಸ್ನೇಹಿತರೆ. ಯುರೋಪ್ ಮತ್ತು ಏಷ್ಯಾ ಇವನ್ನೆರಡು ಸೇರಿ ಯುರೇಷಿಯಾ ಅಂತ ಕರೀತಾರೆ ಈ ಒಂದು ಭಾಗವನ್ನು. ಇಲ್ಲಿ ಒಂದು ಪರ್ವತ ಬರುತ್ತೆ. ಆ ಪರ್ವತ ಯುರೋಪ್ ಮತ್ತು ಏಷ್ಯಾ ಎರಡು ಸಂಧಿಸುವುದನ್ನು ಬೇರ್ಪಡಿಸ್ತಕ್ಕಂಥದ್ದು ಅದು ಯೂರಲ್ ಪರ್ವತ. ಯೂರಲ್ ಪರ್ವತ ಈ ಎರಡೂ ಖಂಡಗಳನ್ನು ಬೇರ್ಪಡಿಸುವಂಥ ಪರ್ವತ. ಇನ್ನು 22ನೇ ಪ್ರಶ್ನೆಯನ್ನು ನೋಡೋಣ. ಯಾವ ದ್ವೀಪಗಳ ಜೋಡಿಯು 10 ಡಿಗ್ರಿ ಕಾಲುವೆ, 10 ಡಿಗ್ರಿ ಚಾನಲ್ದಿಂದ ಬೇರ್ಪಡಿಸಲ್ಪಟ್ಟಿವೆ ಅಥವಾ ವಿಂಗಡಿಸಲ್ಪಟ್ಟಿವೆ? ಆಪ್ಷನ್ ಎ ಅಂಡಮಾನ್ ಮತ್ತು ನಿಕೋಬಾರ್, ಆಪ್ಷನ್ ಬಿ ನಿಕೋಬಾರ್ ಮತ್ತು ಸುಮಾತ್ರ, ಆಪ್ಷನ್ ಸಿ ಸುಮಾತ್ರ ಮತ್ತು ಮಾರಿಸಸ್, ಆಪ್ಷನ್ ಡಿ ನಿಕೋಬಾರ್ ಮತ್ತು ಮಾರಿಸಸ್. ಸ್ನೇಹಿತರೆ, ಈ ಹಿಂದೂ ಮಹಾಸಾಗರದಲ್ಲಿ ಮತ್ತು ಪಶ್ಚಿಮ ಬಂಗಾಳದಲ್ಲಿ ಅನೇಕ ಡಿಗ್ರಿ ಚಾನಲ್ಗಳು ಹೋಗ್ತವೆ. ಈ ಒಂದು ಪಶ್ಚಿಮ ಬಂಗಾಳದಲ್ಲಿ ಅಥವಾ ಬಂಗಾಳ ಕೊಲ್ಲಿಯಲ್ಲಿ ಕಾಣ್ತಕ್ಕಂಥ ಈ ಒಂದು ಡಿಗ್ರಿ ಕಾಲುವೆಗಳು ಈ ನಮ್ಮ ದ್ವೀಪಗಳನ್ನು ಬೇರ್ಪಡಿಸ್ತವೆ. ಹಾಗಾದರೆ ಸರಿಯಾದ ಉತ್ತರ ಯಾವುದು ಅಂತ ತಾವು ಗೆಸ್ ಮಾಡಿದ್ರೆ ಅನ್ಕೊಂತೀರಿ. ಸರಿಯಾದ ಉತ್ತರ ನಿಕೋಬಾರ್ ಮತ್ತು ಸುಮಾತ್ರ. ಈ ಎರಡು ದ್ವೀಪಗಳು ಈ 10 ಡಿಗ್ರಿ ಕಾಲುವೆ ಚಾನಲ್ದಿಂದ ವಿಭಾಗಿಸಲ್ಪಡ್ತವೆ. ಇನ್ನು 23ನೇ ಪ್ರಶ್ನೆಯನ್ನು ನೋಡೋಣ. ಭಾರತ ದೇಶದಲ್ಲಿ ಅತಿ ದೊಡ್ಡ ಸರೋವರ ಯಾವುದು? ಭಾರತದಲ್ಲಿ ಅನೇಕ ಸರೋವರಗಳಿದ್ದಾವೆ ಬೇರೆ ಬೇರೆ ರಾಜ್ಯಗಳಲ್ಲಿ. ಆ ಬೇರೆ ಬೇರೆ ಸರೋವರಗಳಲ್ಲಿ ಇಡೀ ಭಾರತಕ್ಕೆ ಹೋಲಿಸಿದಾಗ ಅತಿ ದೊಡ್ಡ ಸರೋವರ ಯಾವುದು? ಆಪ್ಷನ್ ಎ ಚಿಲ್ಕಾ ಸರೋವರ, ಬಿ ಪುಲಿಕಾಟ್ ಸರೋವರ, ಸಿ ಉಲ್ಲಾರ್ ಸರೋವರ, ಡಿ ದಾಲ್ ಸರೋವರ. ಸರಿಯಾದ ಉತ್ತರವನ್ನು ಗೆಸ್ ಮಾಡಿದ್ರೆ ಅನ್ಕೊತೀನಿ. ಇಲ್ಲಿ ಸರಿಯಾದ ಉತ್ತರವನ್ನು ನೋಡುವಾಗ ಅತಿ ದೊಡ್ಡದು ಯಾವುದು ಅಂತ ನಾವು ಗಮನಿಸಬೇಕು. ಭಾರತದಲ್ಲೇ ಅತಿ ದೊಡ್ಡ ಸರೋವರ ಇದು, ಅದು ಉಲ್ಲಾರ್ ಸರೋವರ. ಸರಿಯಾದ ಉತ್ತರ ಉಲ್ಲಾರ್ ಸರೋವರ ಸ್ನೇಹಿತರೆ. ಇನ್ನು 24ನೇ ಪ್ರಶ್ನೆಗೆ ಹೋಗೋಣ. ಕರ್ನಾಟಕದಲ್ಲಿ ಈ ಪ್ರದೇಶದಲ್ಲಿ ನವಿಲುಗಳು ಹೆಚ್ಚಾಗಿ ಕಂಡುಬರುತ್ತವೆ. ಕರ್ನಾಟಕದಲ್ಲೇ ಈ ಪ್ರದೇಶದಲ್ಲಿ ಅತಿ ಹೆಚ್ಚು ನವಿಲುಗಳು ಇರತಕ್ಕಂಥ ಪ್ರದೇಶ ಇದು. ಹಾಗಾದರೆ ಯಾವುದು? Option A Ranganathittu, B Nagarahole, C Bandipur, D Biligiri. ಸರಿಯಾದ ಉತ್ತರವನ್ನು ಗೆಸ್ ಮಾಡಿ ಸ್ನೇಹಿತರೆ. ಸರಿಯಾದ ಉತ್ತರ ಆಗಿದ್ದರೆ ಒಂದು ಅಂಕವನ್ನು ಹಾಕೊಳ್ಳಿ. ಕರ್ನಾಟಕದ ಈ ಪ್ರದೇಶಗಳಲ್ಲಿ ಈ ಒಂದು ಪಕ್ಷಿಧಾಮದಲ್ಲಿ ಆಗಿರ್ಬೋದು, ಈ ಅರಣ್ಯಧಾಮದಲ್ಲಿ ನವಿಲುಗಳು ಹೆಚ್ಚಿದ್ದಾವೆ. ಅದು ಬಿಳಿಗಿರಿ ಬೆಟ್ಟದಲ್ಲಿ, ಬಿಳಿಗಿರಿ ಪರ್ವತ ಪ್ರದೇಶದಲ್ಲಿ ಅಥವಾ ಈ ಒಂದು ಪ್ರದೇಶದಲ್ಲಿ ಹೆಚ್ಚು ನವಿಲುಗಳನ್ನು ನಾವು ನೋಡ್ತೀವಿ, ಬಿಳಿಗಿರಿ. 25ನೇ ಪ್ರಶ್ನೆಗೆ ಹೋಗೋಣ. ಕರ್ನಾಟಕದಲ್ಲಿ ಅತಿ ಹೆಚ್ಚು ವಿದ್ಯುತ್ ಉತ್ಪಾದನೆ ಮಾಡುವಂಥ ಯೋಜನೆ ಇದಾಗಿದೆ. ಕರ್ನಾಟಕದಲ್ಲಿ ಅನೇಕ ವಿದ್ಯುತ್ ಉತ್ಪಾದನೆ ಇದ್ದಾವೆ. ಜಲ ವಿದ್ಯುತ್ ಉತ್ಪಾದನೆ ಇದೆ, ಅಣು ವಿದ್ಯುತ್ ಉತ್ಪಾದನೆ ಇದೆ, ಪವನ ವಿದ್ಯುತ್ ಉತ್ಪಾದನೆ ಇದೆ, ಶಾಖ ವಿದ್ಯುತ್ ಉತ್ಪಾದನೆ ಇದೆ. ಅವುಗಳಲ್ಲಿ ಕರ್ನಾಟಕಕ್ಕೆ ಅತಿ ಹೆಚ್ಚು ವಿದ್ಯುತ್ತನ್ನು ಉತ್ಪಾದನೆ ಮಾಡಿ ಸರಬರಾಜು ಮಾಡ್ತಕ್ಕಂಥ ಅಥವಾ ಪೂರೈಕೆ ಮಾಡುವಂಥ ಈ ಒಂದು ವಿದ್ಯುತ್ ಯೋಜನೆ ಯಾವುದು? ಆಪ್ಷನ್ ಎ ಶಿವನಸಮುದ್ರ ಜಲ ವಿದ್ಯುತ್ ಯೋಜನೆ, ಬಿ ಕೈಗಾ ಅಣು ವಿದ್ಯುತ್ ಯೋಜನೆ, ಸಿ ರಾಯಚೂರು ಶಾಖೋತ್ಪನ್ನ ಯೋಜನೆ, ಡಿ ಕಪ್ಪತಗುಡ್ಡ ಪವನ ವಿದ್ಯುತ್ ಯೋಜನೆ. ಸರಿಯಾದ ಉತ್ತರವನ್ನು ಗೆಸ್ ಮಾಡಿ. ಕರ್ನಾಟಕದಲ್ಲಿ ಅತಿ ಹೆಚ್ಚು ವಿದ್ಯುತ್ ಉತ್ಪಾದನೆ ಮಾಡುವಂಥ ಯೋಜನೆ ಇದು. ಸರಿಯಾದ ಉತ್ತರ ರಾಯಚೂರು ಶಾಖೋತ್ಪನ್ನ ವಿದ್ಯುತ್ ಯೋಜನೆ ಅತಿ ಹೆಚ್ಚು ವಿದ್ಯುತ್ತನ್ನು ಉತ್ಪಾದನೆ ಮಾಡ್ತಕ್ಕಂಥದ್ದು.
ಇನ್ನು 26ನೇ ಪ್ರಶ್ನೆಯನ್ನು ನೋಡೋಣ. ಹತ್ತಿ ಬೆಳೆಗೆ ಸೂಕ್ತವಾದ ಮಣ್ಣು ಯಾವುದು? ಕರ್ನಾಟಕದಲ್ಲಿ ಕೂಡ ನಾವು ಅತಿ ಹೆಚ್ಚು ಹತ್ತಿಯನ್ನು ಬೆಳಿತೀವಿ. ಆ ಹತ್ತಿ ಬೆಳೆಗೆ ಸೂಕ್ತವಾದ ಮಣ್ಣು ಯಾವುದು ಅಂತ ಕೇಳಲಾಗಿದೆ. ಆಪ್ಷನ್ ಎ ಕೆಂಪು ಮಣ್ಣು, ಬಿ ಮೆಕ್ಕಲ ಮಣ್ಣು, ಸಿ ಕಪ್ಪು ಮಣ್ಣು, ಡಿ ಜಂಬಟ್ಟಿಗೆ ಮಣ್ಣು. ಸರಿಯಾದ ಉತ್ತರ ತಮಗೆಲ್ಲ ಗೊತ್ತಂತ ಅನ್ಕೊತೀನಿ. ಬ್ಲ್ಯಾಕ್ ಸಾಯಿಲ್ ಅಂತ ಕರಿತೀವಿ, ಕಪ್ಪು ಮಣ್ಣು. ಕಪ್ಪು ಮಣ್ಣಿನಿಂದ ಹತ್ತಿ ಹೇರಳವಾಗಿ ಬೆಳೆಯುತ್ತೆ ಮತ್ತು ಅತಿ ಸೂಕ್ತವಾದ ಮಣ್ಣಾಗಿದ್ದರಿಂದ ಕಪ್ಪು ಮಣ್ಣು ಹತ್ತಿಯ ಮಣ್ಣು ಅಂತೇಳಿ ನಾವು ಕರಿತೀವಿ. ಅದನ್ನು ಕಾಟನ್ ಸಾಯಿಲ್ ಅಂತ ನಾವು ಕರೀತಾರೆ. ಇನ್ನು 27ನೇ ಪ್ರಶ್ನೆಯನ್ನು ನೋಡೋಣ. ಮಯನ್ಮಾರ್ ಮತ್ತು ಬಾಂಗ್ಲಾದೇಶದೊಂದಿಗೆ ಅಂತಾರಾಷ್ಟ್ರೀಯ ಗಡಿ ರೇಖೆಯನ್ನು ಹೊಂದಿರುವಂಥ ರಾಜ್ಯ ಯಾವುದು? Option A Manipur, Tripura, Assam, Mizoram. So ಈ ಒಂದು ಈಶಾನ್ಯ ರಾಜ್ಯಗಳನ್ನು ನಾವು ನೆನಪು ಮಾಡ್ಕೋಬೇಕು. ಇಲ್ಲಿ ಈಶಾನ್ಯ ರಾಜ್ಯಗಳನ್ನು ನೋಡಿದಾಗ ಈ ಈಶಾನ್ಯ ರಾಜ್ಯದಲ್ಲಿ ನಾವು ಎರಡು ದೇಶವನ್ನು ಮತ್ತು ನೋಡ್ತೀವಿ, ಮಯನ್ಮಾರ್ ಮತ್ತು ಬಾಂಗ್ಲಾದೇಶ. ಈ ಎರಡೂ ದೇಶಗಳೊಂದಿಗೆ ಅತಿ ಹೆಚ್ಚು ಗಡಿರೇಖೆಯನ್ನು ಹೊಂದಿರುವಂಥ ರಾಜ್ಯ ಇದು. ಈ ರಾಜ್ಯ ಹೆಚ್ಚು ನಿಕಟವಾಗಿ ಎರಡೂ ದೇಶಗಳೊಂದಿಗೆ ಅಂತಾರಾಷ್ಟ್ರೀಯ ಗಡಿಯನ್ನು ಹಂಚಿಕೊಂಡಿದೆ. ಆ ರಾಜ್ಯ ಯಾವುದಪ್ಪ ಅಂದರೆ ಸರಿಯಾದ ಉತ್ತರ ಮಿಜೋರಾಂ. ಮಿಜೋರಾಂ ಈ ಎರಡೂ ದೇಶಗಳೊಂದಿಗೆ ಗಡಿಯನ್ನು ಹಂಚಿಕೊಂಡಿದೆ ಸ್ನೇಹಿತರೆ. ಇನ್ನು 28ನೇ ಪ್ರಶ್ನೆಯನ್ನು ನೋಡೋಣ. ಟರ್ಕಿ ದೇಶವು ಯಾವ ಸಮುದ್ರಗಳ ಮಧ್ಯದಲ್ಲಿದೆ? ಇಲ್ಲಿ ಟರ್ಕಿ ದೇಶವು ಎರಡು ಸಮುದ್ರಗಳ ಮಧ್ಯದಲ್ಲಿದೆ. ಆ ಎರಡೂ ಸಮುದ್ರಗಳು ಯಾವ್ಯಾವು? ಆಪ್ಷನ್ ಎ ಕಪ್ಪು ಸಮುದ್ರ ಮತ್ತು ಕೆಂಪು ಸಮುದ್ರ, ಆಪ್ಷನ್ ಬಿ ಕೆಂಪು ಸಮುದ್ರ ಮತ್ತು ಮೆಡಿಟ್ರೇನಿಯನ್ ಸಮುದ್ರ, ಆಪ್ಷನ್ ಸಿ ಕೆಂಪು ಸಮುದ್ರ ಮತ್ತು ಸುಯೇಜ್ ಕ್ಯಾನಲ್, ಆಪ್ಷನ್ ಡಿ ಕಪ್ಪು ಸಮುದ್ರ ಮತ್ತು ಮೆಡಿಟ್ರೇನಿಯನ್ ಸಮುದ್ರ. ಸರಿಯಾದ ಉತ್ತರ ಯಾವುದು ಅಂತ ತಾವು ಗೆಸ್ ಮಾಡಿರಿ. ಟರ್ಕಿ ದೇಶ ಈ ಎರಡು ಸಮುದ್ರಗಳ ಮಧ್ಯದಲ್ಲಿದೆ. ಹಾಗಾದರೆ ಸರಿಯಾದ ಉತ್ತರ ಕಪ್ಪು ಸಮುದ್ರ ಮತ್ತು ಮೆಡಿಟ್ರೇನಿಯನ್ ಸಮುದ್ರ ಸರಿಯಾದ ಉತ್ತರ ಸ್ನೇಹಿತರೆ. ಇನ್ನು 29ನೇ ಪ್ರಶ್ನೆಗೆ ಹೋಗೋಣ. ಕರ್ನಾಟಕದ ಯಾವ ಜಿಲ್ಲೆಯನ್ನು ಜಲಪಾತಗಳ ಜಿಲ್ಲೆ ಎಂದು ಕರೆಯಲಾಗುತ್ತದೆ? ಮತ್ತೆ ಪ್ರಶ್ನೆ ಓದ್ತಿದ್ದೀನಿ. ಕರ್ನಾಟಕದ ಈ ಜಿಲ್ಲೆಯನ್ನು ಜಲಪಾತಗಳ ಜಿಲ್ಲೆ ಎಂದು ಕರೆಯುತ್ತೀವಿ. Option A Shivamogga, B Dakshina Kannada, C Uttara Kannada, D Kodagu. ಸ್ನೇಹಿತರೆ, ಸರಿಯಾದ ಉತ್ತರವನ್ನು ತಾವು ಗೆಸ್ ಮಾಡಿದ್ರೆ ಅನ್ಕೊಂತೀರಿ. ಗೆಸ್ ಮಾಡಿದರೆ ಒಂದು ಅಂಕವನ್ನು ಹಾಕೊಳ್ಳಿ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಜಲಪಾತಗಳನ್ನು ಹೊಂದಿರುವಂಥ ಜಿಲ್ಲೆ ಇದು. ಈ ಜಿಲ್ಲೆ ವಿಶೇಷ ಏನಪ್ಪ ಅಂದ್ರೆ ನಮ್ಮ ಕರ್ನಾಟಕದ ಅನೇಕ ಜಲಪಾತಗಳು ಇಲ್ಲಿದ್ದಾವೆ. ಆ ಜಲಪಾತಗಳಿಗೆ ಕೆಲವೊಂದು ಅಣೆಕಟ್ಟನ್ನು ಕಟ್ಟಲಾಗಿದೆ. ಸುಂದರವಾಗಿ ಅತಿ ಮನೋಹರವಾಗಿರ್ತಕ್ಕಂಥ ಜಲಪಾತಗಳು ಈ ಜಿಲ್ಲೆಯಲ್ಲಿ ಹೆಚ್ಚು ಹೆಚ್ಚು ಕಂಡುಬರೋದ್ರಿಂದ ಈ ಜಿಲ್ಲೆಗೆ ಜಲಪಾತಗಳ ಜಿಲ್ಲೆ ಅಂತಲೇ ಕರಿತೀವಿ. ಹಾಗಾದರೆ ಸರಿಯಾದ ಉತ್ತರವನ್ನು ನೋಡೋಣ. ಸರಿಯಾದ ಉತ್ತರ ಉತ್ತರ ಕನ್ನಡ ಜಿಲ್ಲೆ. ಈ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಜಲಪಾತಗಳನ್ನು ನಾವು ನೋಡ್ತೀವಿ. ಆದ್ದರಿಂದ ಇದನ್ನು ಜಲಪಾತಗಳ ಜಿಲ್ಲೆ ಅಂತ ಹೇಳಿ ಕರ್ನಾಟಕದಲ್ಲಿ ಕರೆಯಲಾಗುತ್ತೆ ಸ್ನೇಹಿತರೆ.
ಇನ್ನು 29ನೇ ಪ್ರಶ್ನೆಯನ್ನು ನೋಡೋಣ. ವಿಜ್ಞಾನಿಗಳ ಖಂಡ ಎಂದು ಕರೆಯಲ್ಪಡುವ ಖಂಡ ಯಾವುದು? ಇಂದು ಕೊನೆಯದಾದ ಪ್ರಶ್ನೆ ಮತ್ತು 30ನೇ ಪ್ರಶ್ನೆಯನ್ನು ನಾವು ನೋಡ್ತಾ ಇದ್ದೀವಿ. ವಿಜ್ಞಾನಿಗಳ ಖಂಡ ಎಂದು ಈ ಖಂಡವನ್ನು ಕರಿತೀವಿ. ಹಾಗಾದರೆ ಆ ಖಂಡ ಯಾವುದು? ಆಪ್ಷನ್ ಎ ಉತ್ತರ ಅಮೇರಿಕಾ, ಬಿ ದಕ್ಷಿಣ ಅಮೇರಿಕಾ, C Africa, D Antarctica. ಸರಿಯಾದ ಉತ್ತರವನ್ನು ಗೆಸ್ ಮಾಡಿ ಸ್ನೇಹಿತರೆ. ಸರಿಯಾದ ಉತ್ತರ ತಮ್ಮದು ಸರಿಯಾಗಿದ್ದರೆ ಒಂದು ಅಂಕವನ್ನು ಹಾಕೊಳ್ಳಿ. ಈ ಒಂದು ಖಂಡದ ವಿಶೇಷ ಏನಂದರೆ, ಇದು ವರ್ಷ ಪೂರ್ತಿ ಹಿಮದಿಂದ ಆವೃತವಾಗಿರ್ತಕ್ಕಂಥದ್ದು ಮತ್ತು ಸಂಪೂರ್ಣವಾಗಿ ಹಿಮವಾಗಿರೋದ್ರಿಂದ ಇದನ್ನು ಬಿಳಿ ಖಂಡ ಅಂತಲೂ ಕರಿತೀವಿ. ಜೊತೆಗೆ ಇದು ವಿಶೇಷತೆ ಏನಪ್ಪ ಅಂದರೆ, ಈ ಒಂದು ಖಂಡ ಭೂಮಿಯ ಕೆಳಭಾಗದಲ್ಲಿ, ಸಂಪೂರ್ಣವಾಗಿ ದಕ್ಷಿಣ ಗೋಳಾರ್ಧದಲ್ಲಿ ಸ್ಥಾಪನೆ ಪಟ್ಟುತ್ತಿದೆ. ಈ ಅಂಟಾರ್ಟಿಕಾ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಇಲ್ಲಿ ವಿಜ್ಞಾನಿಗಳ ಖಂಡ ಅಂತ ಇದಕ್ಕೆ ಕರೀತಾರೆ. ಯಾಕಂದರೆ ಇಲ್ಲಿ ಸಂಶೋಧನೆ ಮಾಡೋದಕ್ಕೆ ಮತ್ತು ಭೂಗೋಳ, ನಮ್ಮ ಒಂದು ಬಾಹ್ಯಾಕಾಶವನ್ನು ಅಭ್ಯಾಸ ಮಾಡೋದಕ್ಕೆ ಸೂಕ್ತವಾಗಿರ್ತಕ್ಕಂಥ ಖಂಡ ಆಗಿರೋದ್ರಿಂದ ಇದನ್ನು ವಿಜ್ಞಾನಿಗಳ ಖಂಡ ಅಥವಾ ವಿಜ್ಞಾನದ ಖಂಡ ಅಂತಲೂ ಕೂಡ ಕರೆಯಲಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇದುವರೆಗೂ ನೀವು ನಮ್ಮೊಂದಿಗೆ 30 ಪ್ರಶ್ನೆಗಳ ಭೂಗೋಳಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಉತ್ತರಗಳ ವಿಶ್ಲೇಷಣೆಯನ್ನು ಚರ್ಚೆ ಮಾಡಿದ್ವಿ. ಈ 30 ಪ್ರಶ್ನೆಗಳಲ್ಲಿ ತಾವು ಗೆಸ್ ಮಾಡಿರ್ತಕ್ಕಂಥ ಪ್ರಶ್ನೆಗಳು ಎಷ್ಟು, ಆ ಉತ್ತರ ಎಷ್ಟು, ತಾವು ಪಡೆದಂಥ ಅಂಕ ಎಷ್ಟು ಅನ್ನೋದನ್ನು ಡಿಸ್ಕಸ್ ಮಾಡಿ. ಮತ್ತೊಮ್ಮೆ ಈ ಪ್ರಶ್ನೆಗಳನ್ನು ತಾವು ನೋಟ್ಬುಕ್ನಲ್ಲಿ ಬರ್ಕೊಂಡ್ರೂ ಸಹ ತಪ್ಪೇನಿಲ್ಲ. ಸ್ನೇಹಿತರೆ, ಇದುವರೆಗೂ ನಮ್ಮ ಚಾನಲನ್ನು ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ಒಂದು ವಿಡಿಯೋದಲ್ಲಿ ಮತ್ತೆ ನಾವು ನೀವು ಭೇಟಿಯಾಗೋಣ ಸ್ನೇಹಿತರೆ. ಅಲ್ಲಿವರೆಗೂ ನಮ್ಮ ಚಾನಲ್ನ ಎಲ್ಲ ವಿಡಿಯೋಗಳನ್ನು ತಾವು ವಾಚ್ ಮಾಡ್ತಾಯಿರಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಆಲ್ the ಬೆಸ್ಟನ್ನು ಹೇಳ್ತಾ ಇದ್ದೀನಿ.